ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಿನಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿ ಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ಸ್ಪೆಷಲ್, ಹರಿಯಾಣದ ಅಡ್ನಾಡಿ ಪಾಕ್ ಸ್ಪೈ. ನಾನು ರಾಮ್ ಬಡ್ಗೀರ್. ಆಕೆ ಐನಾತಿ ಚಂದುಳ್ಳಿ, ಕ್ಯಾಮರಾ ಮುಂದೆ ಮಿರಿ ಮಿರಿ ಮಿಂಚುತ್ತಿದ್ದ ಮಿಂಚುಳ್ಳಿ. ಭಾರತದವಳು, ಭಾರತದಲ್ಲೇ ಹುಟ್ಟಿ ಬೆಳೆದ್ಲು, ಭಾರತದಲ್ಲೇ ಜೀವನ ಮಾಡ್ತಿದ್ದಾಳೆ. ನಿಯತ್ತು, ನಿಷ್ಠೆ, ದೇಶಪ್ರೇಮ ತೋರಿಸಿದ್ದು ಪಾಪಿ ಪಾಕಿಸ್ತಾನಕ್ಕೆ. ಭಾರತದ ಕಡುವೈರಿ ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡ್ತಿದ್ಲು. ಭಾರತದ ಸೇನೆಯ ಸೀಕ್ರೆಟ್ ಸೂಕ್ಷ್ಮ ವಿಚಾರಗಳನ್ನ ಪಾಕಿಸ್ತಾನಕ್ಕೆ ರವಾನೆ ಮಾಡ್ತಿದ್ಲು. ಗುಟ್ಟು ಗುಟ್ಟಾಗಿ ಬೇಹುಗಾರಿಕೆ ಮಾಡ್ತಿದ್ದ ಆಕೆಯ ಪಾಕ್ ಮೇಲಿದ್ದ ಅತಿಯಾದ ಪ್ರೀತಿಯೇ ಮುಳುವಾಗಿತ್ತು. ಪದೇ ಪದೇ ಪಾಕಿಸ್ತಾನ ಪ್ರವಾಸ, ಲಾಹೋರ್ ಪ್ರೀತಿ ಪೊಲೀಸರ ಬಲೆಗೆ ಬೀಳುವಂತೆ ಮಾಡಿದೆ. ಹಾಗಾದ್ರೆ ಆಕೆ ಯಾರು? ಪಾಕ್ ಪರವಾಗಿ ಬೇಹುಗಾರಿಕೆ ಮಾಡ್ತಿದ್ದಿದ್ಯಾಕೆ? ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದು ಹೇಗೆ ಅನ್ನೋ ರೋಚಕ ಕತೆ ತೋರಿಸ್ತೀವಿ ನೋಡಿ.
ಅಲ್ಲಲೇ ಅಬ್ಬಬ್ಬ ಅಮ್ಮಮ್ಮ, ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣ್ತಾಳೆ, ಸೀರೆಯಲ್ಲೂ ಸುಂದರವಾಗಿ ಕಾಣ್ತಾಳೆ, ಬಿಕಿನಿಯಲ್ಲಂತೂ ಕೇಳೋದೇ ಬೇಡ. ಪಡ್ಡೆ ಹುಡುಗರು ನಿದ್ದೆ ಮಾಡದೆ ಇರೋಂಗೆ ಮಾಡಿ ಬಿಡ್ತಾಳೆ. ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದ್ರೇನು, ಮನಸ್ಸು ಕೊಳೆತು ನಾರ್ತಿದೆ, ಹೃದಯ ಪಾಕಿಸ್ತಾನದ ಪರವಾಗಿ ಮಿಡಿತಾ ಇದೆ. ಭಾರತದವಳಾಗಿ ಭಾರತಕ್ಕೆ ಮೋಸ ಮಾಡಿದ ಮಳ್ಳಿ, ಪಾಕ್ ಪರವಾಗಿ ಬೇಹುಗಾರಿಕೆ ಮಾಡ್ತಿದ್ದ ಮಹಾ ಕಳ್ಳಿ. ಐನಾತಿ ಅಂದ್ರೆ ಈಕೆನೇ ನೋಡಿ. ನಿಯತ್ತಿಲ್ಲದ ಮನುಷ್ಯ ಪ್ರಾಣಿ ಇದು. ಈಕೆ ಮಾಡಿರೋದೇನು ಅಂತ ಹೇಳಿದ್ರೆ ನಿಮಗೂ ಕೋಪ ಬರುತ್ತೆ, ಆಕ್ರೋಶ ಉಕ್ಕಿ ಬರುತ್ತೆ. ಸಾಯುವವರೆಗೂ ಜೈಲಿನಿಂದ ರಿಲೀಸ್ ಆಗ್ಬಾರ್ದು ಅಂತ ಅಂತೀರಾ. ಉಂಡ ಮನೆಗೆ ದ್ರೋಹ ಬಗೆಯೋದು, ಜೊತೆಯಲ್ಲಿ ಇದ್ದವರಿಗೆ ಬೆನ್ನಿಗೆ ಚೂರಿ ಹಾಕೋದು, ಇವನ್ನ ಈಕೆಯಿಂದಲೇ ಕಲಿಬೇಕು ಕಣ್ರಿ. ನೋಡೋಕೆ ಚಂದುಳ್ಳಿ ತರ ಕಾಣೋ ಈಕೆ ಮಾಡಿದ್ದು ಮಾತ್ರ ಮನೆ ಹಾಳೋ ಕೆಲಸ, ಯಾರು ಕ್ಷಮಿಸಲಾರದ ದೇಶ ದ್ರೋಹದ ಕೆಲಸ.
ಅಂದ ಹಾಗೆ ಈಕೆಯ ಹೆಸರು ಜ್ಯೋತಿ ಮಲ್ಹೋತ್ರಾ, ಹರಿಯಾಣದವಳು. ಕಿಂಚಿತ್ತೂ ನಿಯತ್ತೂ ಇಲ್ಲ, ಕಿಂಚಿತ್ತೂ ದೇಶ ಪ್ರೇಮವಿಲ್ಲ. ಯೂಟ್ಯೂಬರ್ ಆಗಿರೋ ಈಕೆಯನ್ನ ಸುಮಾರು 3.75 ಲಕ್ಷ ಜನ ಫಾಲೋ ಮಾಡ್ತಿದ್ದಾರೆ. ಆದ್ರೆ ಈಕೆ ಮಾಡಿದ್ದೇನು ಗೊತ್ತಾ? ಯೂಟ್ಯೂಬ್ ಟ್ರಾವೆಲರ್ ಆಗಿದ್ದುಕೊಂಡೇ ಭಾರತಕ್ಕೆ ಮೋಸ ಮಾಡಿದ್ದಾಳೆ. ಭಾರತದ ಕಡುವೈರಿ ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡಿ ಸಿಕ್ಕಿ ಬಿದ್ದಿದ್ದಾಳೆ. ಸ್ಪೈ ಕೆಲಸ ಮಾಡ್ತಿದ್ದ ಜ್ಯೋತಿ ಮಲ್ಹೋತ್ರಾ ಮಾತ್ರವಲ್ಲ, ಇನ್ನು 5 ಮಂದಿ ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡಿದ ಆರೋಪದಲ್ಲಿ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಟ್ರಾವೆಲ್ ವ್ಲಾಗರ್ ಜ್ಯೋತಿ ಮಲ್ಹೋತ್ರಾಳನ್ನ ಹರಿಯಾಣದ ಹಿಸಾರ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಕೈಲಾತ್, ಪಾಣಿಪತ್, ನೂಹ್ ಹಾಗೂ ಹಿಸಾರ್ನಿಂದ ಒಬ್ಬೊಬ್ಬರನ್ನ ಬಂಧಿಸಲಾಗಿದೆ. ಬಂಧಿತರಲ್ಲಿ ಇಬ್ಬರು ಜ್ಯೋತಿ ಮಲ್ಹೋತ್ರಾಳಿಗೆ ಸಹಚರರಾಗಿ ಕೆಲಸ ಮಾಡ್ತಿದ್ರು. ಮತ್ತೊಬ್ಬ ಆರೋಪಿ ದೇವೇಂದ್ರ ಸಿಂಗ್ ಡಿಪ್ಲೊಮಾ ವಿದ್ಯಾರ್ಥಿಯಾಗಿದ್ದ. ಭಾರತದಲ್ಲಿ ಊಸರವಳ್ಳಿಯಂತೆ ಇದ್ದುಕೊಂಡು ಪಾಕಿಸ್ತಾನದ ಪರವಾಗಿ ಕೆಲಸ ಮಾಡ್ತಿದ್ರು. ಭಾರತದ ಸೀಕ್ರೆಟ್ ಮಾಹಿತಿಗಳನ್ನ ಪಾಕಿಸ್ತಾನದ ಗುಪ್ತಚರ ಇಲಾಖೆ ಅಧಿಕಾರಿಗಳಿಗೆ ತಿಳಿಸ್ತಿದ್ರು. ಪಾಕ್ ಪ್ರೇಮಿಗಳ ಬೇಹುಗಾರಿಕೆ ಬಯಲಾಗಿದ್ದೇ ಒಂದು ರೋಚಕ ಕಥೆ. ಪದೇ ಪದೇ ಪಾಕಿಸ್ತಾನ ಪ್ರವಾಸ, ಲಾಹೋರ್ ಪ್ರೀತಿ, ಪಾಕ್ ಬೀದಿ ಬೀದಿ ಸುತ್ತಾಟ, ಸ್ವರ್ಗದಂತ ಭಾವನೆ. ಜ್ಯೋತಿ ಮಲ್ಹೋತ್ರಾ ಪಾಕಿಸ್ತಾನದಿಂದ ಬಂದವಳಲ್ಲ, ಪಾಕಿಸ್ತಾನಕ್ಕೆ ಸೊಸೆಯೂ ಅಲ್ಲ, ಭಾರತದವಳೇ. ಹರಿಯಾಣ ಮೂಲದವಳು. ಭಾರತದಲ್ಲೇ ಹುಟ್ಟಿ ಭಾರತದಲ್ಲೇ ಬೆಳೆದು ಭಾರತದ ಅನ್ನ ತಿಂದು ನಿಷ್ಠೆ ತೋರಿಸಿದ್ದು ಮಾತ್ರ ಪಾಕಿಸ್ತಾನಕ್ಕೆ. ಜ್ಯೋತಿ ಮಲ್ಹೋತ್ರಾ ಯೂಟ್ಯೂಬರ್ ಆಗಿದ್ದಾಳೆ. ಟ್ರಾವೆಲ್ ವಿತ್ ಜೋ ಹೆಸರಲ್ಲಿ ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಂಡಿದ್ದಾಳೆ. ಈಕೆಯ ಅಂದಕ್ಕೋ ಈಕೆ ಕಂಟೆಂಟ್ಗೋ ಗೊತ್ತಿಲ್ಲ, ಜ್ಯೋತಿಯ ಯೂಟ್ಯೂಬ್ ಚಾನೆಲ್ಗೆ 3.77 ಲಕ್ಷ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಇನ್ಸ್ಟಾದಲ್ಲೂ ಮೋಡಿ ಮಾಡಿರೋ ಜ್ಯೋತಿ 1,32,000 ಫಾಲೋವರ್ಸ್ ಇದ್ದಾರೆ.
Jyoti Malhotra travel with Jo ಯೂಟ್ಯೂಬ್ನಲ್ಲಿ ಸಖತ್ ಆಕ್ಟಿವ್ ಆಗಿದ್ಲು. ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿನ ಟ್ರಾವೆಲ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ಲು. ಟ್ರಾವೆಲ್ ಬ್ಲಾಗರ್ ಆಗಿರೋ ಜ್ಯೋತಿ ಇಂಡೋನೇಷ್ಯಾ, ಚೀನಾ ದೇಶಗಳನ್ನ ಸುತ್ತಾಡಿದ್ದಾಳೆ. ಆದ್ರೆ ಜಾಸ್ತಿ ಪ್ರೀತಿ ತೋರಿಸಿದ್ದು, ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡಿದ್ದು ಮಾತ್ರ ಪಾಕಿಸ್ತಾನದ್ದು. ಇದೇ ನೋಡಿ ಈಕೆ ಮುಖವಾಡ ಕಳಚೋದಕ್ಕೆ ಬಹುದೊಡ್ಡ ಅಸ್ತ್ರವಾಗಿದ್ದು. ಪದೇ ಪದೇ ಪಾಕಿಸ್ತಾನ ಪ್ರವಾಸ ಮಾಡಿದ್ದೆ ಜ್ಯೋತಿಯ ಅಸಲಿ ಬಣ್ಣ ಬಯಲಾಗೋಕೆ ಕಾರಣ. ಈ ಐನಾತಿ ಜ್ಯೋತಿ ಮಲ್ಹೋತ್ರಾ 2 ಬಾರಿ ಪಾಕಿಸ್ತಾನಕ್ಕೆ ಹೋಗಿದ್ದಾಳೆ. ಆ ವಿಡಿಯೋಗಳಲ್ಲಿ ಆಕೆ ಅಟ್ಟಾರಿ ವಾಘಾ ಗಡಿಯನ್ನ ದಾಟೋದು, ಲಾಹೋರ್ನ ಅನಾರ್ಕಲಿ ಬಜಾರ್ನಲ್ಲಿ ತಿರುಗಾಡೋದು, ಬಸ್ನಲ್ಲಿ ಪ್ರಯಾಣಿಸೋದು ಸೇರಿದಂತೆ ಪಾಕಿಸ್ತಾನದ ಅತಿ ದೊಡ್ಡ ಹಿಂದೂ ದೇವಾಲಯವಾದ ಕಟಾಸ್ ರಾಜ್ ದೇವಾಲಯಕ್ಕೆ ಭೇಟಿ ನೀಡಿದ್ದನ್ನ ಅಪ್ಲೋಡ್ ಮಾಡಿದ್ದಾಳೆ. ಜ್ಯೋತಿ ಮಲ್ಹೋತ್ರಾ ತನಗೆ ಪಾಕಿಸ್ತಾನದ ಮೇಲೆ ಅದೆಷ್ಟು ಪ್ರೀತಿ ಇದೆ ಅನ್ನೋದನ್ನ ತೋರಿಸಿದ್ಲು. ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಇಷ್ಕ್ ಲಾಹೋರ್ ಅಂದ್ರೆ ಲಾಹೋರ್ ಪ್ರೀತಿ ಅಂತ ಇದನ್ನ ಉರ್ದು ಭಾಷೆಯಲ್ಲಿ ಬರೆದುಕೊಂಡಿದ್ಲು. ಪಾಕ್ ಆಹಾರಗಳ ಬಗ್ಗೆ ವಿಡಿಯೋ ಮಾಡಿ ಎರಡು ದೇಶಗಳ ಸಂಸ್ಕೃತಿಯನ್ನ ಹೋಲಿಕೆ ಮಾಡಿದ್ದಾಳೆ. ಜ್ಯೋತಿ ಮಲ್ಹೋತ್ರಾ ಮುಖವಾಡ ಕಳಚಿದ್ದ ಹೇಗೆ? ಪಾಕ್ ಪರ ಬೇಹುಗಾರಿಕೆ ಸತ್ಯ ಬಯಲಾಗಿದ್ದ ಹೇಗೆ? ಪಾಕಿಸ್ತಾನಕ್ಕೆ ಹೋಗಿ ಬಂದ ಮೇಲೆ ಜ್ಯೋತಿ ಮಲ್ಹೋತ್ರಾ ಬದಲಾಗಿ ಹೋಗಿದ್ಲು. ಪಾಕಿಸ್ತಾನದ ಮೇಲೆ ಪ್ರೀತಿಯ ಧಾರೆ ಹರಿಸ್ತಿದ್ಲು. ಪದೇ ಪದೇ ಪಾಕಿಸ್ತಾನ ಪ್ರವಾಸ ಮಾಡ್ತಿದ್ಲು. ಲಾಹೋರ್ ಪ್ರೀತಿ ಅಂತ ತೋರಿಸಿಕೊಳ್ತಿದ್ಲು. ಪಾಕ್ ಪರವಾಗಿ ಬರಹಗಳು, ಪಹಲ್ಗಾಮ್ ದಾಳಿಯ ಕುರಿತ ಅಭಿಪ್ರಾಯ ಜ್ಯೋತಿ ಮಲ್ಹೋತ್ರಾ ಮೇಲೆ ಪೊಲೀಸರಿಗೆ ಅನುಮಾನ ಹುಟ್ಟಿಸಿತ್ತು. ಏನಿರಬಹುದು ಅಂತ ಪೊಲೀಸರು ತನಿಖೆ ಶುರು ಮಾಡಿದ್ದಾಗ ಈ ಜಿಂಕೆ ಮರಿಯ ಬೇಹುಗಾರಿಕೆ ಕೆಲಸ ಪತ್ತೆಯಾಗಿದೆ. ಇನ್ನೊಂದು ಆಘಾತಕಾರಿ ವಿಚಾರ ಏನಂದ್ರೆ, ಪಾಕಿಸ್ತಾನದ ಅಧಿಕಾರಿಗಳ ಜೊತೆ ಜ್ಯೋತಿ ಮಲ್ಹೋತ್ರಾಗೆ ಸ್ನೇಹ, ಪಾಕ್ ಗುಪ್ತಚರ ಇಲಾಖೆ ಅಧಿಕಾರಿಗಳೊಂದಿಗೆ ನಂಟು ಇಟ್ಕೊಂಡಿದ್ಲು.
ಅದ್ಯಾವಾಗ ಜ್ಯೋತಿ ಮಲ್ಹೋತ್ರಾಗೆ ಪಾಕ್ ಮೇಲೆ ಪ್ರೀತಿ ಹುಟ್ಟಿದ ಮೇಲೆ ಪೊಲೀಸರಿಗೂ ಅನುಮಾನ ಹುಟ್ಟಿತ್ತು. ಅದನ್ನ ಕೆದಕಿದಾಗ ಅಸಲಿ ಬಣ್ಣ ಬಯಲಾಗಿತ್ತು. ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡ್ತಿದ್ರು, ಯಾರಿಗೂ ಡೌಟ್ ಬರದ ಹಾಗೆ ನಡೆದುಕೊಳ್ತಿದ್ಲು. ಟೂರಿಸ್ಟ್ ಪ್ಲೇಸ್ಗಳನ್ನ ಸುತ್ತಾಡ್ತಾನೆ ಭಾರತದ ಸೀಕ್ರೆಟ್ಗಳನ್ನ ರವಾನೆ ಮಾಡ್ತಿದ್ಲು. ಇದೆಲ್ಲ ಪಕ್ಕಾ ಮಾಹಿತಿ ಕಲೆಕ್ಟ್ ಮಾಡಿದ ಪೊಲೀಸರು ಜ್ಯೋತಿಗೆ ಬಲೆ ಬೀಸಿದ್ರು. ಈಕೆಯ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಅನ್ನು ಬಂಧಿಸಿದ್ರು. ಒಟ್ಟು 6 ಮಂದಿಯನ್ನ ಬಂಧಿಸಿರೋ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಿ 5 ದಿನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ.
ಜ್ಯೋತಿ ಮಲ್ಹೋತ್ರಾ ಟ್ರಾವೆಲ್ ಮಾಡೋದನ್ನೇ ಅಸ್ತ್ರವಾಗಿಟ್ಟುಕೊಂಡಿದ್ಲು. ಪದೇ ಪದೇ ಪಾಕಿಸ್ತಾನಕ್ಕೆ ಹೋಗಿ ಬರ್ತಾ ಇದ್ಲು. ಪಾಕಿಸ್ತಾನಕ್ಕೆ ಹೋದ್ಮೇಲೆ ಜ್ಯೋತಿ ಮಲ್ಹೋತ್ರಾ ಲೆವೆಲ್ಲೇ ಚೇಂಜ್ ಆಗ್ತಾ ಇತ್ತು. ಪಾಕ್ ಸರ್ಕಾರ ಗುಪ್ತಚರ ಇಲಾಖೆ ಅಧಿಕಾರಿಗಳಿಂದಲೇ ಸ್ಟಾರ್ ಹೋಟೆಲ್ನಲ್ಲಿ ರೂಮ್ ಬುಕ್ ಆಗ್ತಾ ಇತ್ತು. ಟೈಟ್ ಸೆಕ್ಯೂರಿಟಿ ಜೊತೆಗೆ VIP treatment ಕೂಡ ಸಿಗ್ತಾ ಇತ್ತು. ಇದಕ್ಕೆ ಪ್ರತಿಯಾಗಿ ಜ್ಯೋತಿ ಮಲ್ಹೋತ್ರಾ ಭಾರತದ ಸೇನೆಯ ಗುಟ್ಟು ಸೂಕ್ಷ್ಮ ವಿಚಾರಗಳನ್ನ ಪಾಕಿಸ್ತಾನಕ್ಕೆ ತಿಳಿಸ್ತಾ ಇದ್ಲು. ಇದಕ್ಕೆ ಕಾರಣ ಪಾಕ್ ಅಧಿಕಾರಿ ಜೊತೆಗಿನ ಲವ್.
ಜ್ಯೋತಿ ಮಲ್ಹೋತ್ರಾ ಪಾಕ್ ಪಾರಿವಾಳ ಆಗಿದ್ದೇಕೆ? ಭಾರತದ ಸೇನೆ ಗುಟ್ಟು ರಟ್ಟು ಮಾಡಿದ್ಲಾ ಜ್ಯೋತಿ? ಪಾಕ್ ನಂಟು ಸಿಕ್ಕಿದ್ದೇಗೆ? ಬೇಹುಗಾರಿಕೆ ಮಾಡಿದ್ದೇಗೆ? ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಸಾಮಾನ್ಯದವಳಲ್ಲ, ಮುಗ್ಧೆಯಂತೂ ಅಲ್ಲವೇ ಅಲ್ಲ. ಟ್ರಾವೆಲ್ ಮಾಡೋದ್ನೇ ಅಸ್ತ್ರ ಮಾಡಿಕೊಂಡು ಪಾಕಿಸ್ತಾನಕ್ಕೆ ತವರು ಮನೆಗೆ ಹೋದು ಬಂದಂಗೆ ಹೋಗು ಬರ್ತಿದ್ಲು. 2 ಬಾರಿ ಭಾರತದ ಶತ್ರು ರಾಷ್ಟ್ರಕ್ಕೆ ಹೋಗಿ ವ್ಲಾಗ್ ಮಾಡಿದ್ದಾಳೆ. ಮೊದಲ ಬಾರಿ ಹೋದಾಗಲೇ ಪಾಕಿಸ್ತಾನದ ನಂಟು ಬೆಳೆಸಿಕೊಂಡಿದ್ದಾಳೆ. ಅದು ದೆಹಲಿಯಲ್ಲಿರುವ ಪಾಕಿಸ್ತಾನದ ಹೈ ಕಮಿಷನರ್ ಮೂಲಕ. ದಿಲ್ಲಿಯ ಹೈ ಕಮಿಷನ್ನಲ್ಲಿರುವ ಎಹಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಅನ್ನೋನ್ನ ಜ್ಯೋತಿ ಮಲ್ಹೋತ್ರಾ ಭೇಟಿ ಮಾಡಿದ್ಲು. ಜ್ಯೋತಿ ಮಲ್ಹೋತ್ರಾ ಹಾಗೂ ಡ್ಯಾನಿಶ್ 2023ರಲ್ಲಿ ಸಂಪರ್ಕ ಮಾಡಿದ್ಲು. ಪಾಕಿಸ್ತಾನಕ್ಕೆ ಪ್ರವಾಸ ಹೋಗುವ ಸಂಬಂಧ ವೀಸಾ ಪಡೆಯಲು ಡ್ಯಾನಿಶ್ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದಾಳೆ. ನಂತರ ನಿರಂತರವಾಗಿ ಸಂಪರ್ಕ ಬೆಳೆಸಿದಾಳೆ. ಜ್ಯೋತಿಯ ಮೈಮಾಟಕ್ಕೆ ಸೋತ್ನೋ ಅಥವಾ ನಮ್ಮ ದೇಶದ ಪರವಾಗಿ ಕೆಲಸ ಮಾಡ್ತಾಳೆ ಅಂತಾನೋ ಡ್ಯಾನಿಶ್ ಈಕೆಗೆ ಹ್ಯಾಂಡ್ಲರ್ ಆಗಿ ಕೆಲಸ ಮಾಡ್ತಿದ್ದ.
ಪಾಕಿಸ್ತಾನದ ಗುಪ್ತಚರ ಇಲಾಖೆ ಐಎಸ್ಐ ಅಧಿಕಾರಿಗಳಿಗೆ ಜ್ಯೋತಿಯನ್ನ ಪರಿಚಯ ಮಾಡಿಕೊಟ್ಟಿದ್ದ. ಪಾಕ್ ಗುಪ್ತಚರ ಇಲಾಖೆಯ ನಂಟು ಸಿಕ್ತಿದ್ದಂತೆ ಜ್ಯೋತಿ ಬೇಹುಗಾರಿಕೆ ಶುರು ಮಾಡಿದ್ಲು. ಪಾಕಿಸ್ತಾನ ಹಾಕ್ತಿದ್ದ ತಾಳಕ್ಕೆ ಕುಣಿತಿದ್ಲು. ಹೇಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೋ ಹಾಗೆ ಮಾಡ್ತಿದ್ಲು. ಆರೋಪದಲ್ಲಿ ಸಿಕ್ಕಿಬಿದ್ದಿರೋ ಜ್ಯೋತಿ ಮಲ್ಹೋತ್ರಾ ಪಾಕ್ ಪಾರಿವಾಳ ಆಗಿದ್ ಹೇಗೆ ಗೊತ್ತಾ? ಪಾಕ್ ಪಾರಿವಾಳ ಜ್ಯೋತಿ ಮೊದಲೇ ಹೇಳಿದಂತೆ ಟ್ರಾವೆಲ್ ನೆಪದಲ್ಲಿ ಈಕೆ ಪಾಕಿಸ್ತಾನಕ್ಕೆ ಪ್ರವಾಸ ಮಾಡ್ತಿದ್ಲು. ಪಾಕ್ ಪ್ರವಾಸದ ವೇಳೆ ಈಕೆಗೆ ಅಲಿ ಔಹಾನ್ ಎಂಬಾತ ಪರಿಚಯವಾಗಿದ್ದ. ಆತನೇ ಜ್ಯೋತಿಗೆ ಸ್ಟಾರ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿಕೊಡ್ತಿದ್ದ. ಭಾರತದಲ್ಲಿ ಸಾಮಾನ್ಯ ಮಹಿಳೆಯಂತೆ ಇರ್ತಿದ್ದ ಈಕೆ ಪಾಕಿಸ್ತಾನಕ್ಕೆ ಹೋದ್ರೆ ವಿಐಪಿ ಟ್ರೀಟ್ಮೆಂಟ್ ಸಿಕ್ತಿತ್ತು, ಪೊಲೀಸರ ರಕ್ಷಣೆಯೂ ಸಿಕ್ತಿತ್ತು. ಹೈ ಅಫಿಷಿಯಲ್ ಪಾರ್ಟಿಗಳಲ್ಲೂ ಜ್ಯೋತಿ ಭಾಗಿಯಾಗ್ತಿದ್ಲು ಅನ್ನೋದು ಗೊತ್ತಾಗಿದೆ. ಅಷ್ಟೇ ಅಲ್ಲ, ಪಾಕ್ನ ಭದ್ರತಾ ಹಾಗೂ ಗುಪ್ತಚರ ಇಲಾಖೆಯ ಅಧಿಕಾರಿಗಳನ್ನ ಕೂಡ ಭೇಟಿಯಾಗ್ತಿದ್ಲು. ಶಕೀರ್ ಮತ್ತು ರಾಣಾ ಶಹಬಾಜ್ ಎಂಬ ಇಬ್ಬರು ಅಧಿಕಾರಿಗಳನ್ನ ರಹಸ್ಯವಾಗಿ ಭೇಟಿ ಮಾಡಿ ಸಭೆ ನಡೆಸಿದಾಳೆ. ರಾಣಾ ಶಹಬಾಜ್ ಮೊಬೈಲ್ ನಂಬರ್ ಅನ್ನ ಜಟ್ಟ ರಾಂಧವ್ ಅನ್ನೋ ಹೆಸರಿನಲ್ಲಿ ಸೇವ್ ಮಾಡಿಕೊಂಡಿದ್ಲು. ಇಬ್ಬರ ಜೊತೆನೇ ಜ್ಯೋತಿ ಮಲ್ಹೋತ್ರಾ ವಾಟ್ಸಾಪ್, ಟೆಲಿಗ್ರಾಮ್, ಸ್ನ್ಯಾಪ್ಚಾಟ್ನಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ಲು. ಇದರ ಮೂಲಕವೇ ಪಾಕ್ ಅಧಿಕಾರಿಗಳಿಗೆ ಭಾರತೀಯ ಸೇನೆಗೆ ಸೇರಿದ ಮಾಹಿತಿ ಹಾಗೂ ಇತ್ತೀಚಿನ ಆಪರೇಷನ್ ಸಿಂಧೂರದ ಕುರಿತ ಸೂಕ್ಷ್ಮ ಮಾಹಿತಿಯನ್ನ ರವಾನಿಸಿದ್ಲು. ಪಾಕಿಸ್ತಾನದ ಅಧಿಕಾರಿಗಳು ಹಾಗೂ ಗುಪ್ತಚರ ಇಲಾಖೆಯ ಅಧಿಕಾರಿಗಳ ಸಂಪರ್ಕ ಸಿಕ್ತಿದ್ದಂತೆ ಜ್ಯೋತಿಗೆ ಧೈರ್ಯ ಬಂದಿತ್ತು. ಟ್ರಾವೆಲ್ ವ್ಲಾಗರ್ ನೆಪದಲ್ಲಿ ಪಾಕ್ ಅಧಿಕಾರಿಗಳನ್ನ ಭೇಟಿ ಮಾಡೋಕೆ ಹೋಗ್ತಿದ್ಲು. ಭಾರತದ ಗಡಿ ದಾಟಿ ಪಾಕಿಸ್ತಾನದೊಳಗೆ ಕಾಲಿಟ್ಟು ಬಿಟ್ರೆ ಮುಗೀತು. ಜ್ಯೋತಿ ಮಲ್ಹೋತ್ರಾ ಯೂಟ್ಯೂಬ್ ಬ್ಲಾಗರ್ ಆಗಿ ಇರ್ತಾ ಇರ್ಲಿಲ್ಲ, ಪಾಕಿಸ್ತಾನಕ್ಕೆ ವಿಐಪಿ ಆಗ್ತಿದ್ಲು. ಪಾಕ್ ಅಧಿಕಾರಿಗಳು, ಪೊಲೀಸರು ಜ್ಯೋತಿ ಮಲ್ಹೋತ್ರಾಳನ್ನ ರಾಣಿಯಂತೆ ನೋಡ್ಕೊಳ್ತಿದ್ರು. ಪಾಕ್ ಸರ್ಕಾರ ಈಕೆಗೆ ಝಡ್ ಸೆಕ್ಯೂರಿಟಿಯನ್ನ ಕೊಡ್ತಿತ್ತು ಅಂದ್ರೆ ನೀವೇ ಯೋಚನೆ ಮಾಡಿ, ಈಕೆ ಇನ್ನೆಷ್ಟು ಹತ್ತಿರವಾಗಿರ್ಬೇಡ, ಭಾರತದ ಸೀಕ್ರೆಟ್ ಅನ್ನ ಹೇಳಿರ್ಬೇಡ.
ಪಾಕ್ ಗುಪ್ತಚರ ಅಧಿಕಾರಿ ಜೊತೆ ಕುಚ್ ಕುಚ್ ನಡೀತಿತ್ತ? ಆ ಪಾತಕಿಯ ಪ್ರೀತಿಯ ಬಲೆಗೆ ಬಿದ್ದಿದ್ಲಾ ಜ್ಯೋತಿ? ಆತನೊಂದಿಗೆ ಇಂಡೋನೇಷ್ಯಾ ಪ್ರವಾಸ ಮಾಡಿದ್ಲಾ? ಯಾರೂ ಲಾಭವಿಲ್ಲದೆ ಏನು ಮಾಡಲ್ಲ, ಯಾರಿಗೂ ಸಹಾಯ ಮಾಡಲ್ಲ. ಜ್ಯೋತಿ ಮಲ್ಹೋತ್ರಾಗೆ ಪಾಕಿಸ್ತಾನದ ಮೇಲಷ್ಟೇ ಅಲ್ಲ, ಪಾಕ್ ಗುಪ್ತಚರ ಇಲಾಖೆಯ ಅಧಿಕಾರಿ ಮೇಲೂ ಪ್ರೀತಿ ಇತ್ತು. ಹೌದು, ಪಾಕಿಸ್ತಾನದ ಗುಪ್ತಚರ ಇಲಾಖೆಯ ಅಧಿಕಾರಿಗಳಲ್ಲಿ ಒಬ್ಬರೊಂದಿಗೆ ಜ್ಯೋತಿ ಮಲ್ಹೋತ್ರಾ ಪ್ರೀತಿಯಲ್ಲಿ ಬಿದ್ದಿದ್ಲು. ಆ ಗುಪ್ತಚರ ಇಲಾಖೆಯ ಅಧಿಕಾರಿ ಜೊತೆ ಇಂಡೋನೇಷ್ಯಾದ ಬಾಲಿಗೆ ಬೇರೆ ಟ್ರಿಪ್ ಹೋಗಿದ್ಲಂತೆ. ಕೆಲ ದಿನಗಳ ಕಾಲ ಅಲ್ಲೇ ಸುತ್ತಾಡಿದ್ದಾರೆ. ಇಂಡೋನೇಷ್ಯಾದ ಟ್ರಿಪ್ನಲ್ಲಿ ಜ್ಯೋತಿಗೆ ಬ್ರೈನ್ ವಾಶ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಪಾಕ್ ಪರವಾಗಿ ಕೆಲಸ ಮಾಡಲು ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಜ್ಯೋತಿ ಮಲ್ಹೋತ್ರಾಗೆ ಪಾಕ್ ಅಧಿಕಾರಿಗಳ ನಂಟು ಸಿಕ್ಕಿದ್ಮೇಲೆ ಲಕ್ ಚೇಂಜ್ ಆಗಿತ್ತು. ಕೈಯಲ್ಲಿ ದುಡ್ಡು ಕಾಸು ತುಂಬಿ ತುಳುಕಾಡ್ತಿತ್ತು. ಇಬ್ರನ್ನ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಆಗಿ ಇಟ್ಟುಕೊಂಡಿದ್ಲು. ಭಾರತದ ಸೇನೆಯ ಸೀಕ್ರೆಟ್ ಇನ್ಫಾರ್ಮೇಶನ್ಗಳನ್ನ ಚೆನ್ನಾಗಿ ಕಲೆಕ್ಟ್ ಮಾಡ್ತಿದ್ಲು. ಪಾಕಿಸ್ತಾನಕ್ಕೂ ಸೇನೆಯ ಮಾಹಿತಿಗಳನ್ನೇ ಹೆಚ್ಚಾಗಿ ನೀಡಿದ್ಲು ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಯಾವೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ ಅಂತ ತನಿಖೆ ನಡೆಸಲಾಗ್ತಿದೆ.
ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಪಹಲ್ಗಾಮ್ಗೆ ಭೇಟಿ ನೀಡಿದ್ಲು. ಈಕೆ ಪಹಲ್ಗಾಮ್ಗೆ ಹೋಗಿ ಬಂದ ಮೇಲೆ ಹಿಂದೂಗಳ ನರಮೇಧ ನಡೆಸಿದೆ. ಬೇಹುಗಾರಿಕೆ ಮಾಡ್ತಿದ್ದ ಜ್ಯೋತಿನೇ ಪಹಲ್ಗಾಮ್ನ ಬಗ್ಗೆ ವಿಡಿಯೋ ಮಾಡಿ ಆಕೆ ಅಲ್ಲಿಯ ಮಾಹಿತಿಗಳನ್ನ ಪಾಕಿಗಳಿಗೆ ತಿಳಿಸಿದ್ಲ. ಯಾವ ಪ್ರದೇಶದಲ್ಲಿ ಹೇಗೆ ಭದ್ರತೆ ಇದೆ ಅನ್ನೋ ಮಾಹಿತಿ ನೀಡಿದ್ಲ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಜ್ಯೋತಿ ಮಲ್ಹೋತ್ರಾ ಪಹಲ್ಗಾಮ್ಗೆ ಭೇಟಿ ಹಿಂದಿರೋ ಸತ್ಯ ಏನು ಇಲ್ಲಿದೆ ನೋಡಿ.
ಜ್ಯೋತಿ ಮಲ್ಹೋತ್ರಾ ಪಹಲ್ಗಾಮ್ ಭೇಟಿ ನೀಡಿದ್ಯಾಕೆ? ಪಾಕಿಸ್ತಾನಕ್ಕೆ ಭದ್ರತೆಯ ಸೀಕ್ರೆಟ್ ತಿಳಿಸಿದ್ಲಾ ಜ್ಯೋತಿ?
ಭಾರತೀಯರ ಪಾಲಿಗೆ ಕರಾಳ ದಿನ. ಇತಿಹಾಸ ಪುಟದಲ್ಲಿ ಏಪ್ರಿಲ್ 22 ಎಂದಿಗೂ ಅಳಿಸಲಾಗದ ನೋವಿನ ದಿನ. ಭಾರತದ ಮುಕುಟಮಣಿ, ಭೂಲೋಕದ ಸ್ವರ್ಗ ಕಾಶ್ಮೀರದಲ್ಲಿ ರಕ್ತ ದೋಕುಳಿ ನಡೆದಿತ್ತು. ಪಾಕಿಸ್ತಾನದ ಕ್ರಿಮಿಗಳ ಅಟ್ಯಾಕಿನಿಂದ 28 ಜನರ ನೆತ್ತರು ಹರಿಸಿದ್ರು. ಪಹಲ್ಗಾಮ್ನಲ್ಲಿ ನಡೆದ ಭಯಾನಕ ದಾಳಿ ಭಾರತೀಯರ ರಕ್ತ ಕುದಿಯುವಂತೆ ಮಾಡಿತ್ತು. ಆಕ್ರೋಶದ ಕಿಚ್ಚು ಕಾಡ್ಗಿಚ್ಚಿನಂತೆ ಹೊತ್ತಿ ಉರಿತಿತ್ತು. ಪಾಕಿಸ್ತಾನ ಹಾಗೂ ಉಗ್ರರ ನೆಲೆಗಳನ್ನ ಉಡೀಸು ಮಾಡಿ ಭಾರತದ ಸೈನಿಕರು ಪ್ರತೀಕಾರವನ್ನ ತೀರಿಸಿಕೊಂಡಿದ್ದಾರೆ. ಪಾಕ್ ಭಾರತ ಯುದ್ಧಕ್ಕೆ ಕಾರಣವಾಗಿದ್ದು ಪಹಲ್ಗಾಮ್ ಅಟ್ಯಾಕ್. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆಯೋಕ್ಕೂ ಮುಂಚೆನೆ ಜ್ಯೋತಿ ಮಲ್ಹೋತ್ರಾ ಭೇಟಿ ನೀಡಿದ್ಲು. ಕಾಶ್ಮೀರದ ಪಹಲ್ಗಾಮ್ಗೆ ಈಕೆ ಭೇಟಿ ಕೊಟ್ಟಿದ್ದಾಳೆ. ಅದರ ಫೋಟೋಗಳನ್ನ ಕೂಡ ಅಪ್ಲೋಡ್ ಮಾಡಿದ್ದಾಳೆ. ಪಾಕಿಸ್ತಾನ ಮತ್ತು ಭಾರತದ ಗಡಿಯಲ್ಲಿ ನಿಂತು ಈಕೆ ಮಾಡಿದ್ದಂತ ವಿಡಿಯೋ, ಭಾರತದ ಕೆಲವೊಂದು ಸ್ಥಳಗಳ ಬಗ್ಗೆ ನೀಡ್ತಿದ್ದಂತ ಗುಪ್ತ ಮಾಹಿತಿ ನೋಡಿ ನೆಟ್ಟಿಗರೊಬ್ರು ಈಕೆಯ ಬಗ್ಗೆ ಎಚ್ಚರಿಕೆ ನೀಡಿದ್ರು. ಆದ್ರೆ ಯಾರು ಜಾಸ್ತಿ ಇಂಟ್ರೆಸ್ಟ್ ಅನ್ನ ಕೊಡ್ಲಿಲ್ಲ. ಗಂಭೀರವಾಗಿ ಈಕೆಯ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಈಕೆ ಪಾಕ್ ಪರವಾಗಿ ಬೇಹುಗಾರಿಕೆ ಮಾಡ್ತಿದ್ಲು ಅನ್ನೋದು ಗೊತ್ತಾದ ಮೇಲೆ ಪಹಲ್ಗಾಮ್ ಭೇಟಿಯ ಬಗ್ಗೆ ಹಲವಾರು ಅನುಮಾನಗಳು ಹುಟ್ಟುತ್ತಾ ಇದೆ. ಬೇಹುಗಾರಿ ಆರೋಪಿ ಜ್ಯೋತಿ ಮಲ್ಹೋತ್ರಾ ಪಹಲ್ಗಾಮ್ನ ಬಗ್ಗೆ ವಿಡಿಯೋ ಮಾಡಿ ಅಲ್ಲಿ ಮಾಹಿತಿಗಳನ್ನ ಪಾಕಿಗಳಿಗೆ ತಿಳಿಸಿದ್ಲ ಅನ್ನೋ ಪ್ರಶ್ನೆ ಎದ್ದಿದೆ. ಯಾವ ಪ್ರದೇಶದಲ್ಲಿ ಹೇಗೆ ಭದ್ರತೆ ಇದೆ, ಎಲ್ಲಿ ಸೈನಿಕರು ಕಮ್ಮಿ ಇದ್ದಾರೆ, ಯಾವಾಗ ಪ್ರವಾಸಿಗರು ಜಾಸ್ತಿ ಬರ್ತಾರೆ ಅನ್ನೋ ಸೂಕ್ಷ್ಮ ಮಾಹಿತಿಗಳನ್ನ ಪಾಕಿಸ್ತಾನಕ್ಕೆ ರವಾನೆ ಮಾಡಿದ್ಲ ಅನ್ನೋ ಪ್ರಶ್ನೆ ಮೂಡ್ತಿದೆ. ಇದರ ಬಗ್ಗೆಯೂ ಪೊಲೀಸರು ತನಿಖೆಯನ್ನ ನಡೆಸಲಿದ್ದಾರೆ. ಅಸಲಿ ಸತ್ಯ ಬಾಯ್ಬಿಡಿಸಲಿದ್ದಾರೆ. ಸದ್ಯ ಜ್ಯೋತಿ ಮಲ್ಹೋತ್ರಾ ಹೆಸರು ಭಾರತದಲ್ಲಿ ತಲ್ಲಣ ಸೃಷ್ಟಿಸಿದೆ. ಈ ಸುಂದರಿಗೆ ಪಾಕ್ ಜೊತೆಗೆ ಲಿಂಕ್ ಇರೋದು ಸಾಬೀತಾಗಿದೆ. ಈಕೆಯ ಜೊತೆಗೆ ಮತ್ತೊಬ್ಬ ಯೂಟ್ಯೂಬರ್ ನವಂಕೂರ್ ಚೌಧರಿ ಹೆಸರು ಕೂಡ ಕೇಳಿ ಬಂದಿದೆ. ಇನ್ನು ಯಾರೆಲ್ಲ ಬೇಹುಗಾರಿಕೆಯ ಮುಖವಾಡ ತೊಟ್ಟಿದ್ದಾರೆ ಅಂತ ತನಿಖೆ ನಡೀತಿದೆ.
ಭಾರತಕ್ಕೆ ಹೊರಗಿನ ಶತ್ರುಗಳಿಗಿಂತ ಒಳಗಿರೋ ದೇಶದ್ರೋಹಿಗಳಿಂದಲೇ ಅಪಾಯ ಜಾಸ್ತಿ. ಜ್ಯೋತಿ ಮಲ್ಹೋತ್ರಾ ಹಾಗೂ ಆಕೆಯ ಗ್ಯಾಂಗ್ ಉಂಡ ಮನೆಗೆ ದ್ರೋಹ ಬಗೆದು ಪಾಕ್ ಪರವಾಗಿ ಬೇಹುಗಾರಿಕೆ ಮಾಡಿದೆ. ತಗಲಾಕೊಂಡ ಮೇಲೆ ನಮಗೆ ಇದೆಲ್ಲ ಬೇಕಿತ್ತಾ ಅಂತಿದೆ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.